ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ಎಲ್ಲದರಲ್ಲಿ ಕೃತಜ್ಞತಾ ಸ್ತುತಿ ಮಾಡಿರಿ. ಅದಕ್ಕೆ ಆಧಾರವಾಗಿ ಒಂದು ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹದಿನೆಂಟನೆಯ ವಚನ, ಎಲ್ಲದರಲ್ಲಿ ಕೃತಜ್ಞತಾ ಸ್ತುತಿ ಮಾಡಿರಿ, ಇದೇ ನಿಮ್ಮ ವಿಷಯವಾಗಿ ಕ್ರಿಸ್ತೇಸುವಿನಲ್ಲಿ ತೋರಿ ಬಂದ ದೇವರ ಚಿತ್ತ. ನೋಡಿ, ಈಗ ಓದಿಕೊಂಡಂಥ ವಾಕ್ಯ ಭಾಗದಲ್ಲಿ ಅಪೊಸ್ತಲ ಪೌಲನು ಹೇಳುತ್ತಾ ಇದ್ದಾನೆ, ಎಲ್ಲದರಲ್ಲಿ ಕೃತಜ್ಞತಾ ಸ್ತುತಿ ಮಾಡಿರಿ. ನಮಗೆ ದೇವರ ವಾಕ್ಯ ಹೇಳುತ್ತದೆ, ನಾವು ಎಲ್ಲ ಕಾರ್ಯಗಳಿಗಾಗಿ ಕೃತಜ್ಞತಾ ಸ್ತುತಿಯನ್ನು ಸಲ್ಲಿಸಬೇಕಂತೆ. ನಮ್ಮ ದೇವರು ಸ್ತುತಿಗಳ ಮಧ್ಯದಲ್ಲಿ ವಾಸ ಮಾಡುವಂಥ ದೇವರು, ಸ್ತೋತ್ರವನ್ನು ಬಯಸುವಂಥ ದೇವರು. ನಾವು ಎಲ್ಲ ಕಾರ್ಯಗಳಲ್ಲಿ, ಚಿಕ್ಕ ಕಾರ್ಯ ನಡೆದ್ರು, ದೊಡ್ಡ ಕಾರ್ಯ ನಡೆದ್ರು, ಸನ್ನಿವೇಶ ಬದಲಾದರೂ, ಸಮಸ್ಯೆಗಳು ಬಂದರು, ಬಲಹೀನತೆಗಳು ಬಂದರು, ಏನೇ ನಡೆಯಲಿ ನಾವೇನು ಮಾಡಬೇಕಂತೆ? ಕೃತಜ್ಞತಾ ಸ್ತುತಿ ಮಾಡಬೇಕಂತೆ. ಜೀವಿತದಲ್ಲಿ ಇಕ್ಕಟ್ಟಾದ ಅನುಭವ ಬರುವಾಗ ಕೆಲವರು ಜನ ಗುನುಗುಟ್ತಾರೆ, ಕೆಲವು ಜನ ಮಾತ್ರ ಸ್ತೋತ್ರ ಮಾಡ್ತಾರೆ, ಯೋಬನ ಹಾಗೆ. ನೋಡ್ರಿ, ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ, ಸಮಸ್ಯೆಯ ಮಧ್ಯದಲ್ಲಿ ಗುಣಗುಟ್ಟಿದಂಥ ಜನ ಏನಾದರೂ ಗೊತ್ತಾ? ಅರಣ್ಯ ಮಾರ್ಗದಲ್ಲೇ ಅವರು ಸತ್ತು ಬಿದ್ದರು, ತೀರಿ ಹೋಗಿಬಿಟ್ಟರು. ಆದರೆ ಸಮಸ್ಯೆಗಳ ಮಧ್ಯದಲ್ಲಿ, ಜೀವಿತದಲ್ಲಿ ಒಂದು ಇಕ್ಕಟ್ಟಾದ ಪರಿಸ್ಥಿತಿಯಲ್ಲಿ ಪೌಲ ಸೀಲರು ಸೆರೆಮನೆಯಲ್ಲಿ ಸ್ತುತಿಸಿದರು, ಬಿಡುಗಡೆ ಹೊಂದಿಕೊಂಡರು. ಯೋಬನು ಸ್ತುತಿಸಿದನು, ಎರಡರಷ್ಟು ಆಶೀರ್ವಾದವನ್ನು ಪಡೆದುಕೊಂಡನು. ಪ್ರೀತಿಯುಳ್ಳ ದೇವಜನರೇ, ಇವತ್ತು ನಾವು ಇಕ್ಕಟ್ಟಾದ ಪರಿಸ್ಥಿತಿಯಲ್ಲಿ ಹಾದು ಹೋಗುವಾಗ ನೀವು ದೇವರನ್ನ ಸ್ತುತಿಸುತ್ತಾ ಇದ್ದೀರಾ ಅಥವಾ ಗುನುಗುಟ್ಟುತ್ತಾ ಇದ್ದೀರಾ? ಹೃದಯವು ಕೃತಜ್ಞತೆಯಿಂದ ತುಂಬಿ ಹೊರಸೂಸುವಾಗ ಬಾಯಲ್ಲಿ ಖಂಡಿತವಾಗಿ ಸ್ತೋತ್ರ ಪದಗಳು ಬರ್ತದಂತೆ. ಕೀರ್ತನೆ ಐವತ್ತು ಇಪ್ಪತ್ತ್ಮೂರನೆಯ ವಚನದಲ್ಲಿ ನೋಡ್ತೇವೆ, ಯಾರು ಸ್ತುತಿ ಯಜ್ಞವನ್ನು ಸಮರ್ಪಿಸುತ್ತಾರೋ ಅವರೇ ನನಗೆ ಗೌರವಿಸುವರು. ಹಾಗಾದರೆ ನಾವು ಯಾವ ಯಾವ ಸಮಯದಲ್ಲಿ ದೇವರನ್ನು ಸ್ತುತಿಸಬೇಕು?
ವಾಕ್ಯದಲ್ಲಿ ನೋಡಿದೆವು, ಎಲ್ಲ ಸಮಯದಲ್ಲಿ ಎಲ್ಲದರಲ್ಲಿ ನಾವು ದೇವರಿಗೆ ಸ್ತುತಿಸಬೇಕು. ಪಾಸ್ಟರ್, ನನಗೊಂದು ಒಳ್ಳೆಯದು ಸಂಭವಿಸಿದರೆ ನಾನು ಸ್ತೋತ್ರ ಹೇಳ್ತೇನೆ. ನನ್ನ ಸ್ಯಾಲ್ರಿ, ನನಗೆ ಒಂದು ಪ್ರಮೋಷನ್ ಬಂದರೆ ನಾನು ಸ್ತೋತ್ರ ಹೇಳ್ತೇನೆ. ನನಗೊಂದು ಅದ್ಭುತ ನಡೆದರೆ ಸ್ತೋತ್ರ ಹೇಳ್ತೇನೆ. ಆದರೆ ಪಾಸ್ಟರ್, ಯಾವುದು ನನ್ನಲ್ಲಿ ನಡೆಯುತ್ತಾ ಇಲ್ಲ. ಇಕ್ಕಟ್ಟಿದೆ, ಸಮಸ್ಯೆ ಇದೆ, ಬಾಧೆ ಇದೆ, ರೋಗ ಇದೆ, ಬಲಹೀನತೆ ಇದೆ, ಅಗತ್ಯತೆ ಇದೆ. ಇದರ ಮಧ್ಯದಲ್ಲಿ ನಾನು ಏನು ಮಾಡಬೇಕು ಪಾಸ್ಟರ್? ಅದರ ಮಧ್ಯದಲ್ಲಿ ಸಹ ನೀವು ಸ್ತೋತ್ರ ಮಾಡಬೇಕು, ನೀವು ದೇವರನ್ನು ಸ್ತುತಿಸಬೇಕು. ಹಾಗೆ ಸ್ತುತಿಸುವಾಗ ನಿಮ್ಮ ಜೀವಿತದಲ್ಲಿ ಒಂದು ಬಿಡುಗಡೆಯನ್ನ, ಒಂದು ಅದ್ಭುತವನ್ನ ದೇವರು ತರುತ್ತಾರೆ. ಅದಕ್ಕೆ ವಾಕ್ಯ ಹೇಳ್ತದೆ, ಎಲ್ಲದರಲ್ಲಿ, ಎಲ್ಲ ಕಾರ್ಯಗಳಲ್ಲಿ ನಾವು ದೇವರನ್ನ ಸ್ತುತಿಸಬೇಕಂತೆ. ಒಂದು ಉದಾಹರಣೆ ನಿಮ್ಮೊಟ್ಟಿಗೆ ಹಂಚಿಕೊಳ್ಳುತ್ತೇನೆ. ಒಬ್ಬ ಸುವಾರ್ತಿಕರು, ಸೇವಕರು ಕಳ್ಳರಿಂದ ಹಿಡಿಯಲ್ಪಟ್ಟು ಪರ್ಸ್ ಕಳ್ತನ ಮಾಡಿಬಿಟ್ಟು ಅವ್ರನ್ನ ಕಳಿಸಿಬಿಟ್ರು. ಆ ಸೇವಕರು ನೇರವಾಗಿ ಸಭೆಗೆ ಬಂದು ಓ ಸ್ತೋತ್ರ, ಎರಡು ಕೈಗಳನ್ನು ಮೇಲಕ್ಕೆತ್ತಿ ದೇವರನ್ನ ಸ್ತುತಿಸಲಿಕ್ಕೆ ಆರಂಭಿಸಿದರು. ಹಲ್ಲೆಲೂಯ ಅಂತ ಹೇಳ್ತಾ ಇದ್ದಾರೆ. ದೇವರೇ ನಿಮಗೆ ಸ್ತೋತ್ರ ಎಂಬುದಾಗಿ ಹೇಳ್ತಾ ಇದ್ದಾರೆ. ನನ್ನನ್ನು ಕಾಪಾಡಿದ್ದಕ್ಕಾಗಿ ಸ್ತೋತ್ರ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಇವ್ರನ್ನೇ ನೋಡ್ತಾ ಇದ್ದಂಥ ಓ ಸ್ತೋತ್ರ ಒಬ್ಬ ವಿಶ್ವಾಸಿ, ಅವ್ರಿಗೆ ಬಹಳ ಆಶ್ಚರ್ಯ ಆಯಿತು. ಪಾಸ್ಟರ್ ಈ ಥರ, ಸೇವಕರು ಈ ಥರ ಸ್ತೋತ್ರ ಮಾಡಿ ಅವ್ರು ನೋಡಿದ್ದೇ ಇಲ್ಲ. ಎಲ್ಲ ಮುಗಿದ ಮೇಲೆ ಕೇಳಿದ್ರು, ಪಾಸ್ಟರ್ ನೀವು ಯಾಕೆ ಇಷ್ಟು ಚೆನ್ನಾಗಿ ಸ್ತೋತ್ರ ಮಾಡ್ತಾ ಇದ್ದೀರಾ? ಏನೋ ಒಂದು ಅದ್ಭುತ ನಿಮ್ಮ ಜೀವನದಲ್ಲಿ ನಡೆದಿದೆಯಲ್ವಾ, ಏನಾಯಿತು ಪಾಸ್ಟರ್ ಅಂತ ಕೇಳಿದಾಗ ಆ ಪಾಸ್ಟರ್ ಹೇಳಿದರು, ಏನೂ ಆಗಲಿಲ್ಲ, ಕಳ್ಳರ ಕೈಯಲ್ಲಿ ನಾನು ಸಿಕ್ಕಿ ನನ್ನ ಪರ್ಸು ಅವರು ಕದ್ಕೊಂಡು ಹೋದ್ರು, ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಮಾಡ್ತಾ ಇದ್ದೇನೆ. ಅವರಿಗೆ ಆಶ್ಚರ್ಯ ಆಯ್ತಂತೆ, ಪಾಸ್ಟ್ರೇ ಕಳ್ಳರು ನಿಮ್ಮ ಹಿಡಿದಿದ್ದಾರೆ, ಪರ್ಸ್ ಕಿತ್ಕೊಂಡು ಹೋಗಿದ್ದಾರೆ, ಯಾವುದೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಅಳ್ತಾ ಕೂತ್ಕೋಬೇಕಾಗಿತ್ತು, ನೀವು ನೋಡಿದ್ರೆ ಚೆನ್ನಾಗಿ ದೇವರನ್ನ ಸ್ತೋತ್ರ ಮಾಡ್ತಾ ಇದ್ದೀರಲ್ವ, ಯಾಕೆ ಪಾಸ್ಟರ್ ಅಂತ ಕೇಳಿದ್ರಾಗ ಪಾಸ್ಟರ್ ಹೇಳಿದ್ರಂತೆ, ಓ ಸ್ತೋತ್ರ, ನಾನು ಯಾಕೆ ದೇವರನ್ನ ಸ್ತೋತ್ರ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ಕಳ್ಳತನ ಮಾಡಲಿಲ್ಲ, ಕಳ್ಳರೇ ನನ್ನಿಂದ ಕಳ್ಳತನ ಮಾಡಿದ್ದಾರೆ. ಎರಡನೇದಾಗಿ, ಕಳ್ಳರು ನನಗೆ ಕತ್ತಿ ಹಾಕಿ ತಿವಿಯಲಿಲ್ಲ, ನನ್ನನ್ನು ಹೊಡೆಯಲಿಲ್ಲ, ಗಾಯ ಮಾಡಲಿಲ್ಲ, ನನ್ನ ಪ್ರಾಣಕ್ಕೆ ಏನು ತೊಂದರೆ ಮಾಡಲಿಲ್ಲ, ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಮಾಡ್ತಾ ಇದ್ದಾನೆ. ಅವರು ನನ್ನ ಪರ್ಸಲ್ಲಿದ್ದಂಥ ಹಣವನ್ನು ಮಾತ್ರ ಕದ್ರು, ಆದರೆ ನಾನು ಪರಲೋಕದಲ್ಲಿ ಗಂಟು ಮಾಡಿ ಇಟ್ಟುಕೊಂಡಿದ್ದೆ. ಆ ಗಂಟನ್ನು, ಆ ಆಸ್ತಿಯನ್ನು ಅವರಿಗೆ ಕಳ್ಳತನ ಮಾಡಲಿಕ್ಕಾಗಲಿಲ್ಲ, ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಮಾಡ್ತಾ ಇದ್ದಾನೆ. ನೋಡ್ರಿ, ಒಂದು ಪರ್ಸ್ ಕಳೆದು ಹೋದ್ರು ಅದರ ಮಧ್ಯದಲ್ಲಿ ದೇವರನ್ನ ಸ್ತುತಿಸುವುದಕ್ಕೆ ಆ ಪಾಸ್ಟ್ರು ಒಂದು ದೊಡ್ಡ ಲಿಸ್ಟನ್ನೇ ಕೊಡ್ತಾ ಇದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಹಾಗಾದರೆ ನಮ್ಮ ಜೀವಿತದಲ್ಲಿ ದೇವರು ಎಷ್ಟೋ ಉಪಕಾರ ಮಾಡಿದ್ದಾರೆ, ಕೇಡುಗಳಲ್ಲ, ಒಳ್ಳೆಯದ ಕಾರ್ಯಗಳನ್ನು ಮಾಡಿದ್ದಾರೆ, ಅದ್ಭುತವಾದ ಕಾರ್ಯ ಮಾಡಿದ್ದಾರೆ. ನಾವೇನು ಮಾಡಬೇಕ್ರೆ? ದೇವರನ್ನು ಸ್ತುತಿಸಬೇಕು, ದೇವರನ್ನು ಮಹಿಮೆಪಡಿಸಬೇಕು. ಪ್ರತಿದಿನ ಸ್ವಲ್ಪ ಸಮಯವಾದರೂ, ಒಂದು ಹತ್ತು ನಿಮಿಷವಾದರೂ ನೀವು ತೆಗೆದುಕೊಂಡು ದೇವರು ಮಾಡಿದ ಉಪಕಾರಗಳನ್ನು ನೆನೆಸಿ ನೆನೆಸಿ ಸ್ತುತಿಸಿರಿ. ನಿಶ್ಚಯವಾಗಿ ನೀವಿರುವ ಸ್ಥಳದಲ್ಲಿ ದೇವ ಪ್ರಸನ್ನತೆ ಇಳಿದು ಬರುತ್ತದೆ. ಇನ್ನು ಅತ್ಯದ್ಭುತಗಳನ್ನು ದೇವರು ನಿಮ್ಮ ಜೀವಿತದಲ್ಲಿ ಓ ಸ್ತೋತ್ರ ಮಾಡ್ತಾರೆ. ಎಷ್ಟೋ ಪ್ರಾರ್ಥನೆಗಳು ಇನ್ನೂ ನಮಗೆ ಉತ್ತರ ಸಿಗುತ್ತಾ ಇಲ್ಲ. ಕಾರಣ, ನಾವು ಇನ್ನೂ ದೇವರಿಗೆ ಸ್ತೋತ್ರ ಹೇಳುತ್ತಾ ಇಲ್ಲ. ದೇವ ಸಮ್ಮುಖದಲ್ಲಿ ಸ್ತೋತ್ರ ಹೇಳ್ರಿ, ಎಲ್ಲದರಲ್ಲಿ ಕೃತಜ್ಞತಾ ಸ್ತುತಿ ಮಾಡ್ರಿ. ಕರ್ತನು ತಾನೇ ನಿಮ್ಮ ಜೀವಿತದಲ್ಲಿ ಒಂದು ದೊಡ್ಡ ಅದ್ಭುತವನ್ನು ಮಾಡಲಿ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥಿಸೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ನೀನು ಒಳ್ಳೆ ದೇವರು, ಒಳ್ಳೆಯದನ್ನೇ ಮಾಡುವವರು, ಅದ್ಭುತವಾಗಿ ನಮ್ಮನ್ನು ನಡೆಸುವವರು, ನಮ್ಮನ್ನು ಪೋಷಿಸುವವರು. ಕರ್ತನೆ, ನೆನೆಸದ ವಿಧದಲ್ಲಿ ನಮ್ಮ ಜೀವಿತದಲ್ಲಿ ಬಿಡುಗಡೆ ಕೊಡುವಂಥ ದೇವರು ಅಪ್ಪ, ನೀನು ಮಾಡಿದ ಉಪಕಾರಗಳು ಹೇರಳ ಸ್ವಾಮಿ. ಸಾವಿರ ಸಾವಿರ ಉಪಕಾರಗಳನ್ನು ನಮ್ಮ ಜೀವಿತದಲ್ಲಿ ಮಾಡಿದ್ದೀರಾ, ನಮ್ಮ ಕುಟುಂಬವನ್ನು ಕಾಪಾಡಿದ್ದೀರಾ, ಮಕ್ಕಳನ್ನು ಕಾಪಾಡಿದ್ದೀರಾ, ಪೋಷಿಸಿದ್ದೀರಾ, ನಮ್ಮ ಅನುದಿನ ಆಹಾರವನ್ನು ಕೊಟ್ಟಿದ್ದೀರಾ, ನಮ್ಮ ಭಾರವನ್ನು ಹೊತ್ತುಕೊಂಡಿದ್ದೀರಾ, ನಮಗಾಗಿ ಎಲ್ಲವನ್ನ ಮಾಡಿ ಮುಗಿಸಿದ್ದೀರಾ. ದೇವರೇ, ನಮ್ಮ ಜೀವಿತದಲ್ಲಿ ನೀನು ಮಾಡಿದ ಎಲ್ಲ ಮೇಲುಗಳಿಗಾಗಿ ನಿಮ್ಮನ್ನು ವಂದಿಸ್ತೇವೆ, ನಿಮ್ಮನ್ನು ಸ್ತುತಿಸ್ತೇವೆ. ದೊಡ್ಡ ಕಾರ್ಯ ಮಾಡ್ರಿ. ಈ ದಿನ ಕೂಡ ಸ್ವಾಮಿಯಪ್ಪ, ನಿಮ್ಮ ವಾಕ್ಯವನ್ನು ಧ್ಯಾನಿಸಿದೆವು. ನಮ್ಮ ಜೀವಿತದಲ್ಲಿ ಕೂಡ ಎಲ್ಲ ಸಮಯಗಳಲ್ಲಿ ನಿಮ್ಮನ್ನು ಸ್ತುತಿಸಿ ಘನಪಡಿಸಲಿಕ್ಕೆ ಕೃಪೆ ಕೊಡ್ರಿ. ನಿನ್ನ ನಾಮ ಮಹಿಮೆ ಉಂಟಾಗಲಿ. ಸ್ತುತಿ ಸ್ತೋತ್ರಗಳನ್ನು ನಿಮಗೆ ಸಲ್ಲಿಸ್ತೇವೆ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯುಳ್ಳ ದೇವಜನರೇ, ಹಾಗಾದರೆ ಎಲ್ಲ ಕಾರ್ಯಗಳಲ್ಲಿ ದೇವರಿಗೆ ಕೃತಜ್ಞತಾ ಸ್ತುತಿಯೊಂದಿಗೆ ಕರ್ತನ ನಾಮವನ್ನು ಮಹಿಮೆಪಡಿಸೋಣ. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ pastor Paul Joy. God bless you all.